ನಿನ್ನೆ ನಮ್ಮ ಛಾಯಾಗ್ರಾಹಕರ ವೃತ್ತಿಗೆ ಒಂದು ಅಗೌರವ ನಡೆಯುವ ಒಂದು ವರದಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ದಿವಾಕರ್ ಶೆಟ್ಟಿ ಎನ್ನುವಂಥ ವ್ಯಕ್ತಿ ಹಾಕಿ ನಮಗೆಲ್ಲರಿಗೂ ಮನಸ್ಸಿಗೆ ತುಂಬ ನೋವು ನೀಡಿದ್ದಾರೆ. ಈ ಬಗ್ಗೆ ನಾವು ನಮ್ಮ ಕುಂದಾಪುರ ಮತ್ತು ಬೈಂದೂರು ವಲಯದಿಂದ ನಾವು ಮನವಿಯನ್ನು, ಕಂಪ್ಲೇಂಟನ್ನು ಸಹ ಇಲ್ಲಿ ನಮ್ಮ ಠಾಣಾಧಿಕಾರಿಯವರಿಗೆ ನೀಡಿದ್ದೇವೆ. ಆ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಕೂಡ ಅವರು ನೀಡಿದ್ದಾರೆ. ಒಂದು ನಮ್ಮ ಛಾಯಾಗ್ರಾಹಕ ವೃತ್ತಿ ಅನ್ನುವಂಥದ್ದು ನಾವು ತುಂಬ ಪ್ರೀತಿಯಿಂದ, ಶ್ರದ್ಧೆಯಿಂದ ನಾವು ಸೇವೆಯನ್ನು ನೀಡ್ಕೊತ ಬಂದು ಎಲ್ಲರಿಗೂ ಕೂಡ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ನಾವು ಮಾಡುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸುವಾಗ ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಪೋಸ್ಟಿಂಗ್ ಮಾಡುವ ಮೂಲಕ ನಮ್ಮ ವೃತ್ತಿಗೆ, ನಾವು ಮಾಡುವಂಥ ಕೆಲಸಕ್ಕೆ ಅಗೌರವ ನೀಡುವಂಥ ಪ್ರಯತ್ನ ಇದಾಗಿದೆ. ಈ ಬಗ್ಗೆ ಎಲ್ಲ ನಮ್ಮ ಛಾಯಾಗ್ರಾಹಕ ಮಿತ್ರರು ಇಂದು ಬೆಳಿಗ್ಗೆ ಕೇವಲ ನಮ್ಮ ಒಂದು ವಾಟ್ಸಪ್ ಕರೆಗೆ ಓಗೊಟ್ಟು ಇಷ್ಟೊಂದು ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕ ಅವರಿಗೆ ಆದ ನೋವನ್ನು ಇವತ್ತು ತೋರ್ಪಡಿಸಿಕೊಂಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ. ನಾವು ಎಲ್ಲ 14 ವಲಯಗಳಿಗೂ ಕೂಡ ಈ ಬಗ್ಗೆ ಗಮನಕ್ಕೆ ತರ್ತೇವೆ. ಈ ಬಗ್ಗೆ ಮುಂದೆಯೂ ಕೂಡ ನಮ್ಮ ವೃತ್ತಿಗೆ ಯಾರೇ ಅಗೌರವ ತೋರಿದರೂ ಕೂಡ ನಾವು ನಮ್ಮ ಸಂಘಟನೆಯಿಂದ ಈ ಬಗ್ಗೆ ಹೋರಾಟವನ್ನು ನೀಡಲಿಕ್ಕೆ ನಾವು ಬದ್ಧರಿದ್ದೇವೆ.
ಇದೀಗಾಗಲೇ ನಮ್ಮ ಸಲಹಾ ಸಮಿತಿ ಅಧ್ಯಕ್ಷರು ಮತ್ತೆ ನಮ್ಮ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರನ್ನು ಒಳಗೊಂಡು ನಾವೀಗ ಏನು ಸದಸ್ಯರೆಲ್ಲ ಸೇರಿ ಒಂದು ಕರೆಗೆ ಎಲ್ಲರೂ ಆದಂತ ಅವಮಾನಕ್ಕೆ ಒಂದು ಕರೆಗೆ ಎಲ್ಲರೂ ಇಷ್ಟು ಜನ ಸೇರಿಸಿ ನಾವೇನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದೀವಿ, ಇದು ಇನ್ನೊಬ್ಬರಿಗೂ ಪಾಠ ಆಗಬೇಕು. ಯಾಕಂದ್ರೆ ನಾವು ಈ ಹೋರಾಟನ ಇಲ್ಲಿಗೆ ಖಂಡಿತ ನಿಲ್ಸಲ್ಲ. ಇವತ್ತೇನು ಒಂದು ನಾಲ್ಕು ಗೋಡೆ ಮಧ್ಯೆ ಹೋಗಿ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಬಂದಿದೀವಿ, ಅಲ್ಲಿಗೆ ನಮ್ಮ ಹೋರಾಟ ನಿಲ್ಲಲ್ಲ. ಯಾಕಂದ್ರೆ ಎಲ್ಲರೂ ತುಂಬಾ ಅಗ್ರೆಸಿವ್ ಮೂಡಲ್ಲಿದ್ದಾರೆ. ಈಗ ನಾನು ಹೇಳೋದು, ಯಾವುದೇ ವ್ಯಕ್ತಿ ಬಗ್ಗೆ ಇಂಥ ಇಷ್ಟು ಸಾಮಾಜಿಕ ಜೀವನದಲ್ಲಿ ನಾವು ಜೀವನ ಮಾಡೋ ನಾವು ಇಂಥವ್ರನ್ನ ಸಾಕಷ್ಟು ಜನ ನೋಡ್ತಾ ಇರ್ತೀವಿ. ಈ ತರ ಮಾನಸಿಕ ಅಸ್ವಸ್ಥರನ್ನ ಸಾಕಷ್ಟು ಜನ ನಾವು ಡೈಲಿ ನೋಡ್ಕೊಂಡೇ ಬಂದವರು, ಅದನ್ನೆಲ್ಲ ಹೊಟ್ಟೆ ಹಾಕೊಂಡವರು. ಅವ್ರು ಆಡೋ ಮಾತುಗಳು, ಆ ಒಂದು ಅಪ್ರಯೋಜಕ ರೀತಿಲಿ ಅವ್ರು ಆಡೋ ಮಾತುಗಳು, ಅದನ್ನೆಲ್ಲ ಹೊಟ್ಟೆ ಹಾಕೊಳ್ತಾ ನಾವು ಕೆಲಸ ಮಾಡೋರು. ಸೊ ಇಂಥ ತೀರಾ ಕೆಳಮಟ್ಟದ ಲೆವೆಲ್ಗೆ ಅವ್ರು ಇಳಿತಾರೆ ಅಂದ್ರೆ ನಾವು ಕೈ ಕಟ್ಕೊಂಡು ಕೂರೋದು ಅದಕ್ಕೆ ಅರ್ಥವೇ ಇಲ್ಲ. ಸೊ ನಮಗೂ ನಾವು ತುಂಬಾ ಸ್ವಾಭಿಮಾನಿಗಳು. ಮತ್ತೆ ಇನ್ನೊಂದೇನೋ ಮೆನ್ಷನ್ ಮಾಡಿದ್ದಾರೆ, ನಿರ್ಭಾವುಕರಾಗಿ ಕೆಲಸ ಮಾಡ್ತಾರೆ ಅಂತ. ಈ ಗಮನಿಸಿ, ಯಾರಾದ್ರೂ ಛಾಯಾಗ್ರಾಹಕನಾಗಿದ್ದವನಿಗೆ ಭಾವನೆಗಳನ್ನ, ಅವನು ಎದುರಿನ ವ್ಯಕ್ತಿಯ ಭಾವನೆಗಳನ್ನ ರಿಯಲ್ ಆಗದಿದ್ದವನು ಅವ್ನು ಯಾವತ್ತೂ ಛಾಯಾಗ್ರಾಹಕ ಆಗಕ್ಕೆ ಸಾಧ್ಯನೇ ಇಲ್ಲ. ಲೆಕ್ಕದಲ್ಲಿ ಏನೋ ಗೊತ್ತಿಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟು ಕೂಡಲೇ ನನಗೆ ಲೈಕ್ಸ್ ಬರುತ್ತೆ ಅಥವಾ ತುಂಬಾ ಶೇರ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವ್ರು ಹಾಕಿರ್ಬೋದು. ಆದ್ರೆ ಈ ತರದ್ದು ನೀಚ ಬುದ್ಧಿನ ನಾಳೆ ಮಾಡೋರು ಇದಕ್ಕೊಂದು ಪಾಠ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಷ್ಟು ಜನ ಸೇರಿದೀವಿ. ನಾಳೆ ಮುಂದೆ ಸಹ ಇದು ಇಲ್ಲಿಗೆ ನಿಲ್ಲಬೇಕು, ನಿಲ್ಲದಿದ್ರೆ ಅದಕ್ಕೆ ಸರಿಯಾದ ಕ್ರಮವನ್ನ ನಾವು ಕೈಗೊಳ್ತೀವಿ.
ಮಾನ್ಯ ಸೌತ್ ಕೆನರಾ ಫೋಟೋಗ್ರಾಫರ್ ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷರೇ, ನಾನು ಹಾಗೂ ನನ್ನ ಎಲ್ಲ ಆತ್ಮೀಯ ಮಿತ್ರರೆಲ್ಲರೂ ಸೇರಿ ಇವತ್ತು ಕುಂದಾಪುರ ವಲಯ, ಕುಂದಾಪುರ ಮತ್ತು ಬೈಂದೂರು ವಲಯದಿಂದ ಈಗಾಗಲೇ ನಾವು ಒಂದು ಕೇಸನ್ನು ರಿಜಿಸ್ಟರ್ ಮಾಡಿರ್ತೇವೆ. ಹಾಗೇನೆ ನಮ್ಮ ಜಿಲ್ಲಾಧ್ಯಕ್ಷರ ಗಮನಕ್ಕೆ ಏನಂತಲೇ ಹೇಳಿದರೆ, ನೀವು ಸಹ ಇವತ್ತು ಸಂಜೆ ಒಳಗಡೆ ಇದೇ ಒಂದು ವಿಷಯದಲ್ಲಿ ಎಲ್ಲ 14 ವಲಯಗಳಿಗೂ ಮೆಸೇಜ್ ಕೊಟ್ಟು ಒಂದು ಇವತ್ತೇ ಒಂದು ಕೇಸ್ ರಿಜಿಸ್ಟರ್ ಆಗುವಂತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಮುಂದೆಯೂ ಸಹ ಇಂತಹ ಒಂದು ಯಾವುದೇ ಒಂದು ಹೇಳಿಕೆಗಳು ನಮ್ಮ ಮೇಲೆ ಬಾರದ ಹಾಗೆ ಎಲ್ಲರಿಗೂ ಒಂದು ಪಾಠ ಆಗ್ಬೇಕಂತಲೇ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.